ನೋಡಿ, ನಿಮ್ಗೆ ಇಲ್ಲೊಂದು ಗಿಡ ತೋರಿಸ್ತೇವೆ. ಒಂದು ಚಿಕ್ಕ ಗಿಡದಲ್ಲಿ ಎಷ್ಟು ಹಣ್ಣುಗಳಾಗಿದೆ ನೋಡಿ, ನಿಮಗೆ ತೋರಿಸುವ. ನೋಡಿ, ಕಾಣ್ತಾ ಉಂಟಾ? ಇಷ್ಟೇ ಚಿಕ್ಕ ಗಿಡ. ಇದು ಅಂಬಟೆಕಾಯಿ ಅಂತ ಹೇಳ್ತಾರೆ, ನೀವು ಅಮಟೆಕಾಯಿ ಅಂತ ಹೇಳ್ತೀರಲ್ಲ, ಅದುವೇ ನೋಡಿ. ಆ ಚಿಕ್ಕ ಗಿಡದಲ್ಲೇ ನಮ್ಮ ತೋಟದಲ್ಲೇ ಆಗಿದೆ. ಮತ್ತೆ ಇದು ಹೆಚ್ಚಿನವರು ಕೇಳ್ತಾರೆ, ಇದು ಗಿಡ ಎಲ್ಲಿಂದ ತಂದದ್ದು ಅಂತ ಹೇಳಿ. ಇದು ನಾವು ಮೇಳ ಎಲ್ಲ ಇರ್ತದಲ್ಲ, ಈಗ ಕೃಷಿ ಮೇಳ ಅಂಥದ್ದೆಲ್ಲ ಇರ್ತದಲ್ಲ, ಅದರಲ್ಲಿ ಹೋಗಿ ತಂದದ್ದು ನಾವು. ಇದೇ ರೀತಿ ಮಾವಿನ ಗಿಡ ಕೂಡ ಉಂಟಲ್ಲ ನಮ್ಮ ಮನೇಲಿ, ಅದುವೇ ಗಿಡಗಳ ನರ್ಸರಿಯಲ್ಲಿ ಸಿಗ್ಬೋದು.
ಇದು ನೋಡಿ ಚಿಕ್ಕ ಚಿಕ್ಕದಾಗೋದಷ್ಟೇ ನೋಡಿ ಇಲ್ಲಿ. ಇದು ಉಪ್ಪಿನಕಾಯಿಗೆ ಭಾರಿ ಒಳ್ಳೆಯದಾಗ್ತದೆ. ಚಿಕ್ಕ ಇರುವಾಗಲೇ ಉಪ್ಪಿನಕಾಯಿ ಹಾಕಬೇಕು. ನೋಡಿ ಹೂ ಕೂಡ ಬಿಟ್ಟಿದೆ ನೋಡಿ ಇಲ್ಲಿ, ವಾಪಸ್ ಆಗ್ತಾ ಅಷ್ಟೇ ಸ್ವಲ್ಪ ಸ್ವಲ್ಪ ನೋಡಿ. ಇದು ಒಂದು ಆಗುವಾಗ ಒಂದು ಸ್ವಲ್ಪ ದೊಡ್ಡದಾಗುವಾಗ ವಾಪಸ್ ಹೂ ಬಿಟ್ಟು ವಾಪಸ್ ವಾಪಸ್ ಆಗ್ತದೆ,
ಇದು ಪ್ರತಿ ವರ್ಷ ಆಗುದು, ಅಂದ್ರೆ ಇದು ಸ್ಟಾಪ್ ಆಗುದಿಲ್ಲ.
ಹಾಕಿಕೊಂಡೇ ಇರ್ತದೆ.
ಒಂದು ಕಾಯಿ ಇದು ಮುಗ್ದ ತಕ್ಷಣ ಕಾಯಿ ಹೂ ಬಿಡ್ತದೆ ಆಗ್ತದೆ, ಹೂ ಬಿಡ್ತದೆ ಆಗ್ತದೆ. ಇದಕ್ಕೆ ಎಷ್ಟು ವರ್ಷ ಆಯ್ತು ನಾವು ಗಿಡಕ್ಕೆ ತಂದು?
ಒಂದು 2 ವರ್ಷ ಆಯ್ತಂತ. ಹುಣಸೆ ಹುಳಿ ಪದಾರ್ಥಕ್ಕೆ ಹಾಕ್ಬೇಕಂತಲೇ ಇಲ್ಲ, ಇದು ಒಂದು ಅಂಬಟೆ ಹಾಕಿದರೆ ಸಾಕು, ರುಚಿ ಸೂಪರ್ ಇರ್ತದೆ. ಅದಕ್ಕೆ ನಾವು ಕೆಲವೊಮ್ಮೆ ಹಾಕ್ತೇವೆ ಮೊಟ್ಟೆ ಪದಾರ್ಥಕ್ಕೆ, ಮೀನು ಪದಾರ್ಥಕ್ಕೆಲ್ಲ. ಮತ್ತು ಇದು ಹಣ್ಣಾದರೆ ಸಿಹಿ ಇರ್ತದೆ, ಇದು ಹಣ್ಣಾಗಲಿಲ್ಲ,
ಹಣ್ಣು ಆದ್ರೆ ಈ ಮಾವಿನ ಹಣ್ಣು ಉಂಟಲ್ಲ, ಅದೇ ರೀತಿಯಲ್ಲಿ ಸ್ವಲ್ಪ ಟೇಸ್ಟ್. ಆದ್ರೆ ಇದು ಚಿಕ್ಕ ಕಾಯಿ, ಉಪ್ಪಿನಕಾಯಿಗೆಲ್ಲ ಕಾಯಿ ಇರುವಾಗಲೇ ಒಳ್ಳೇದು, ಆಗ್ಲೇ ಹುಳಿ ಇರುದು.
ಜಾಸ್ತಿ ದೊಡ್ಡದಾಗುದಿಲ್ಲ ನೋಡಿ, ಸ್ವಲ್ಪ ದೊಡ್ಡದಾಗುದು ಅಷ್ಟೇ.
ಇಷ್ಟೇ ಗಿಡದಲ್ಲಿ ಆಗುದು, ಇಷ್ಟು ಗಿಡದಲ್ಲಿ ಇದು ಇಷ್ಟೇ ಚಿಕ್ಕದು ನೋಡಿ, ಇಲ್ಲಿಂದ ಈ ರೀತಿ ಇಷ್ಟು ದೊಡ್ಡದುಂಟು ಗಿಡ ಆಗ್ತಾ ಇರ್ತದೆ ನೋಡಿ.
ತುಂಬ ಸಲ ಆಗಿದೆ ಮಾತ್ರ ಇದರಲ್ಲಿ, 6 ತಿಂಗಳಲ್ಲಿ ಸ್ಟಾರ್ಟ್ ಆಗಲಿಕ್ಕೆ.
ಇದೊಂದು ಅಂಬಟೆಕಾಯಿ ಇದ್ರೆ ಸಾಕು ನಿಮಗೆ ಮೀನಿನ ಪದಾರ್ಥಕ್ಕೆಲ್ಲ ಹಾಕ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ. ಚಿಕ್ಕ ಗಿಡದಲ್ಲಿ ಸಹ ಆಗ್ತದೆ. ಮತ್ತೆ ಇದು ನಿಜವಾಗಿ ಹೇಗೆ ಅಂತ ಹೇಳಿದ್ರೆ ದೊಡ್ಡ ಮರ ಆಗ್ತದೆ, ಇಷ್ಟು ಮೇಲೆ. ಅಂದ್ರೆ ಇದು ಕಾಟು ಅಂಬಟೆಕಾಯಿ ಬರ್ತದೆ ನೋಡಿ, ದೊಡ್ಡದು ಮರ ಆಗ್ತದೆ, ಅದ್ರಲ್ಲಿ ಮೇಲೆ ಆಗುದು. ಈಗ ಎಂತ ಆಗಿದೆ ಅಂತ ಹೇಳಿದ್ರೆ ಚಿಕ್ಕ ಗಿಡದಲ್ಲಿ ಅವರು ನರ್ಸರಿ ಅವರು ಕಸಿ ಕಟ್ಟಿಗೆ ಬಳಸಿದ್ದಾರೆ.